ಇರೋದು ಕಾಂಗ್ರೆಸ್ ಪಾಳಿಯ. ಹಾಗಾಗಿ ನಾಳೆ DCM DK Shivakumar ಅವರು ಬರ್ತಾ ಇರೋದ್ರಿಂದ ಒಕ್ಕಲಿಗ ಪ್ಲಸ್ ಅಹಿಂದ ಮತಗಳನ್ನ ಸೆಳೆಯುವಂತ ಪ್ರಯತ್ನಗಳಾಗ್ತಾ ಇದೆ. ಇದ್ರ ಜೊತೆ ಜೊತೆಗೆ ಕೌಂಟರ್ ಅಟ್ಯಾಕ್ ಅನ್ನೋ ರೀತಿಯಲ್ಲಿ ಬಿಜೆಪಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿರುವಂತಹ ಕಾಂಗ್ರೆಸ್ಗೆ ಮತ್ತೊಂದು ಬಿಗ್ ಶಾಕ್ ಬಿಜೆಪಿ ಪಾಳಿಯಿಂದ ಎದುರಾಗ್ತಾ ಇರೋದು. ಕಾಂಗ್ರೆಸ್ನಲ್ಲಿ ಅಲ್ಲಿ ಪ್ರಮುಖ ಮುಖಂಡರನ್ನ ತಮ್ಮ ಪಕ್ಷಕ್ಕೆ ಸೆಳೆಯುವಲ್ಲಿ ಬಿಜೆಪಿ ನಾಯಕರು ಕೂಡ ಯಶಸ್ವಿ ಆಗ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ದಿನೇ ದಿನೇ ತಲೆ ತಿರುಗ್ತಾ ಇದೆ. ಹತಾಶರಾಗಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿಯವರ ಜನಪ್ರಿಯತೆನ ಅರಗಿಸ್ಕೊಳ್ಳೋಕೆ ಆಗದೆ ಇರತಕ್ಕಂಥ ಈ ಮೂರ್ಖರು ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷ ಈಗ ಸತ್ಯ ಅರ್ಥ ಆಗಿದೆ. ರಾಜ್ಯದಲ್ಲಿರ್ತಕ್ಕಂಥ ಪರಿಸ್ಥಿತಿ ಏನು, ಮುಂದಿನ lok sabha ಚುನಾವಣೆಯಲ್ಲಿ 18-20 ಸ್ಥಾನಗಳನ್ನು ಗೆಲ್ತೇವೆ ಅನ್ನುವ ಭ್ರಮೆನಲ್ಲಿದ್ದರು ಕಾಂಗ್ರೆಸ್ ಪಕ್ಷದವರು. ಕಾಂಗ್ರೆಸ್ ಪಕ್ಷಕ್ಕೆ ಎಂಥ ಹೀನಾಯ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಸಚಿವ ಚುನಾವಣೆ ನಿಲ್ಲೋದಕ್ಕೆ ತಯಾರಾಗಲಿಲ್ಲ lok sabha ಚುನಾವಣೆಯಲ್ಲಿ. ಪಾಪ ಮಾನ್ಯ ಮುಖ್ಯಮಂತ್ರಿಗಳು ಅರ್ಧ ಡಜನ್ ಮಂತ್ರಿಗಳನ್ನಾದರೂ lok sabha ಚುನಾವಣೆ ನಿಲ್ಲಿಸಬೇಕು ಅಂತೇಳಿ ಹರಸಾಹಸ ಮಾಡಿದ್ರೂ ಸಹ ಮೋದಿಜಿಯವರು ಅವರ ಒಂದು ಜನಪ್ರಿಯತೆಯನ್ನು ಮನಗಂಡಿರ್ತಕ್ಕಂಥ ಕಾಂಗ್ರೆಸ್ಸಿನ ಮಂತ್ರಿಗಳು ಸಹ ಚುನಾವಣೆಯಿಂದ ಹಿಂಸರಿದಿದ್ದಾರೆ. ಹಾಗಾಗಿ ಈ ರೀತಿ ಹತಾಶಾಗಿ ಮಾತನಾಡ್ತಾ ಇದ್ದಾರೆ. ಇವ್ರಿಗೆ ಯಾವ ಉತ್ತರನ ಕೊಡಬೇಕು, ರಾಜ್ಯದ ಪ್ರಜ್ಞಾವಂತ ಮತದಾರರು ಉತ್ತರವನ್ನು ನೀಡ್ತಾರೆ. ಮತ ಎಣಿಕೆ ಆದಾಗ ಗೊತ್ತಾಗ್ತದೆ ಯಾರ್ಯಾರಿಗೆ ಕಪಾಳ ಕೊಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ ಅವರಿಗೆ.
ಸರ್, ಇವತ್ತು mandya ದ ಭಾಗದ ಸಭೆ ಕರೆದಿದ್ದೀರಿ. ಸೊ ಸುಮಲತಾ ಅವ್ರಿಗೆ ಆಹ್ವಾನ ಇದೆಯಾ ಅಥವಾ ಹೇಗೆ?
ತಮಗೆಲ್ಲ ತಿಳಿದಿರೋ ಹಾಗೆ mandya lok sabha ಕ್ಷೇತ್ರ ನಮ್ಮ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ. JDS ಪಕ್ಷಕ್ಕೆ ಬಿಟ್ಟುಕೊಟ್ಟಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ನಮ್ಮ NDA ಮಿತ್ರ ಏನಿದ್ದಾರೆ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಬೇಕಾಗಿದೆ. ಹಾಗಾಗಿ mandya lok sabha ಕ್ಷೇತ್ರದ ಎಲ್ಲ ನಮ್ಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳೇನಿದ್ದಾರೆ, BJP ಮುಖಂಡರುಗಳು, ಅವರ ಒಂದು ಸಭೆಯೂ ಕೂಡ ಕರೆದಿದ್ದೇನೆ. ನಮ್ಮೆಲ್ಲರ ಗುರಿ ಒಂದೇ, mandya lok sabha ಕ್ಷೇತ್ರವೂ ಕೂಡ NDA ಕೂಟಕ್ಕೆ ಗೆಲ್ಲಬೇಕು. ಭಾರತೀಯ ಜನತಾ ಪಾರ್ಟಿ JDSನ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಂದು ಶ್ರಮನ ಹಾಕಬೇಕಾಗಿದೆ. ಆ ನಿಟ್ಟಲ್ಲಿ ಒಂದು ಸಭೆಯನ್ನು ಕರೆದಿದ್ದೇನೆ. ಸುಮಲತಾ ಅವ್ರನ್ನು ಕೂಡ ನಾನು ಭೇಟಿ ಮಾಡ್ತೇನೆ. ಬರುವಂಥ 2-3 ದಿನದಲ್ಲಿ ನಾನು ಕೂಡ ಖುದ್ದು ವೈಯಕ್ತಿಕ ಅವ್ರನ್ನ ಭೇಟಿ ಮಾಡಿ ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅದರಲ್ಲಿ ಯಶಸ್ಸನ್ನು ಕೂಡ ಆಗ್ತೇವೆ.
ಸರ್, ಒಂದಷ್ಟು ಅಸಮಾಧಾನ ಅಂದ್ರೆ ದಾವಣಗೆರೆ, ಶಿವಮೊಗ್ಗ ಅವೆಲ್ಲ ಕೂಡ ಸರಿ ಹೋಗಿ ಇವತ್ತು.
ಯಡಿಯೂರಪ್ಪ ಅವರು ಕೂಡ ದಾವಣಗೆರೆಗೆ ಹೋಗಿದ್ರು, ನಾಳೆ ಬೆಳಗಾವಿಗೆ ಹೋಗ್ತಾ ಇದ್ದಾರೆ. ನೀವು ಕೂಡ ನಿನ್ನೆ ಎಲ್ಲ
ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಾದರೂ ಅಸಮಾಧಾನ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಗಲಾಟೆ ಆಗ್ತಾ ಇದೆಯಾ? ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೂ ಕೂಡ ಅಸಮಾಧಾನ ಇಲ್ಲ. ನಾನು ಬರ್ತೇನೆ ನಿಮ್ಮ ಪ್ರಶ್ನೆಗೆ. ಕಾರಣ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ತೊಗೊಳಕ್ಕೆ ಏನು ಯಾರಿಗೂ ಕೂಡ ಆಸಕ್ತಿ ಇರಲಿಲ್ಲ. ಆದರೆ BJPನಲ್ಲಿ ಇವತ್ತು ಈ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ದೇಶದಲ್ಲಿ ಮತ್ತು ರಾಜ್ಯದಲ್ಲೂ ಕೂಡ ಸಹಜವಾಗಿಯೇ ಆಕಾಂಕ್ಷಿಗಳು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಪ್ರತಿ lok sabha ಕ್ಷೇತ್ರದಲ್ಲೂ ಕೂಡ. ಹಾಗಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ನೆನ್ನೆ ದಿನ ಕೊಪ್ಪಳ lok sabha ಕ್ಷೇತ್ರ ನಮ್ಮ ಹಿರಿಯರಾಗಿರ್ತಕ್ಕಂಥ ಕರಡಿ ಸಂಗಣ್ಣವರು ಕೂಡ ಬಂದಿದ್ದರು, ಮಾತನಾಡಿದ್ದೇವೆ. ದಾವಣಗೆರೆಗೆ ಸ್ವತಃ ಯಡಿಯೂರಪ್ಪನವರೇ ಇವತ್ತು ತೆರಳ್ತಾ ಇದ್ದಾರೆ. ಎಲ್ಲ ಕಡೆ ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ, ಅದರಲ್ಲಿ ಯಶಸ್ವಿನೂ ಕೂಡ ಆಗ್ತೇವೆ. ಯಾಕಂದರೆ ಎಲ್ಲರ ಗುರಿ ಒಂದೇ, ನರೇಂದ್ರ ಮೋದಿಜಿಯವರು ಮತ್ತು ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು.
ಸರ್, ನೀವು ಪ್ರಚಾರ ಯಾವತ್ತು
ಹೊರಟಿದ್ದೆ ನಾನು ಇವತ್ತಾಗಲೇ. ನಾಳೆ ಮೈಸೂರು lok sabha ಕ್ಷೇತ್ರ ಪ್ರವಾಸ ಕೈಗೊಂಡಿದ್ದೇನೆ. ನಾಳೆ ಮಡಿಕೇರಿ ಕೂಡ ಹೋಗ್ತಾ ಇದ್ದೇನೆ. ನಾಡಿದ್ದು 28ನೇ ತಾರೀಕು, 27ನೇ ತಾರೀಕು ಸಂಜೆ ಭಾರತೀಯ ಜನತಾ ಪಾರ್ಟಿ ಮತ್ತು JDS Mysuru ಮತ್ತು ಚಾಮರಾಜನಗರ lok sabha ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಮುಖಂಡರ ಸಭೆಯನ್ನು ಕೂಡ ನಾಳೆ ಸಂಜೆ ಮೈಸೂರಿನಲ್ಲಿ ಕರೆದಿದ್ದೇವೆ. ಆ ಒಂದು ಸಭೆಯಲ್ಲಿ ಮಾನ್ಯ ಕುಮಾರಸ್ವಾಮೀಜಿಯವರು ಕೂಡ ಇರ್ತಾರೆ, HD ಕುಮಾರಸ್ವಾಮಿಯವರು ಕೂಡ ಇರ್ತಾರೆ. 28ನೇ ತಾರೀಕು mandya ದಲ್ಲಿ BJP JDS ಒಗ್ಗಟ್ಟಾಗಿ ಅಲ್ಲೂ ಕೂಡ ಒಂದು ಸಭೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಅಲ್ಲೂ ಕೂಡ ಮಾನ್ಯ HD Kumaraswamy ಅವರು ಕೂಡ ಇರ್ತಾರೆ. ಸೊ ಒಂದಂತೂ ಸ್ಪಷ್ಟ, BJP ಮತ್ತು JDS ಅಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ಸಾಕ್ತಾ ಇದ್ದೇವೆ.
ಈಗ ಮೋದಿಯವರು ರೋಡ್ ಶೋ ಅಥವಾ ಪ್ರವಾಸ ಆ ಥರ ಏನಾದ್ರು
ಎಲ್ಲ ಪ್ಲ್ಯಾನ್ ಮಾಡ್ತಾರೆ, ಬರೋದಿಂದಲೇ ಪ್ಲ್ಯಾನ್ ಮಾಡ್ತಾರೆ. ಅದು ಏನೇ ಗೊಂದಲಗಳಿದ್ರು ಕೂಡ ಎಲ್ಲ ಸರಿಪಡಿಸ್ಕೊಂಡು ನಾವು ಮುಂದೆ ಸಾಕ್ತೇವೆ. Thank you.
Modi ಅವರ ವಿರುದ್ಧ ಮತ್ತೆ ಸ್ಟಾಲಿನ್ ಅವರು ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಸೊ ಇದೆಲ್ಲ ಒಂದ್ ಕಡೆ ಚುನಾವಣಾ ಇದಾಗಿ ಪರಿವರ್ತನೆ ಆಗ್ತಾ ಇದೆ.
ತಮಿಳ್ನಾಡಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಪಕ್ಷದ ಅಧ್ಯಕ್ಷರೇನಿದ್ದಾರೆ ಅಣ್ಣಾಮಲೈಯವರು, ಅದಕ್ಕೆ ಸಮರ್ಥರಿದ್ದಾರೆ, ಅದಕ್ಕೆ ಉತ್ತರವನ್ನು ನೀಡ್ತಾರೆ. ಸ್ಟಾಲಿನ್ ಅವರು ಇರ್ಬೋದು, ಅವರ ಸುಪುತ್ರರು ಏನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅದು ಸಮರ್ಥವಾಗಿ ಎದುರಿಸ್ತಾರೆ.